So normal ಆಗಿ second P U C complete ಆದಮೇಲೆ ತುಂಬ ಜನ ಚೂಸ್ ಮಾಡುವಂತಹ ಇಂಡಸ್ಟ್ರಿ ಬಂದ್ಬಿಟ್ಟು ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಇದ್ದರೆ engineering, B C A, B S C, M B B S, commerce ಬ್ಯಾಕ್ಗ್ರೌಂಡಿಂದ ಇದ್ದೀರಂತಾದರೆ B com, ಇಲ್ಲದಿದ್ದರೆ B A, B S C, B B A ಈ ರೀತಿಯಾದ ಅಪರ್ಚುನಿಟೀಸ್ಗಳಿಗೆ ಹೋಗ್ತೀರಾ. ಬಟ್ ಇದರಲ್ಲೂ ಕೆಲವು ಜನ ಪಿ ಯು ಸಿ ಸ್ಟೂಡೆಂಟ್ಸ್ಗಳಿಗೆ ಅವ್ರಿಗೆ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರಲ್ಲ. ಅಂದರೆ ಅವರ ಒಂದು ಇಂಟ್ರೆಸ್ಟ್ ಓದಿನ ಸೆಕ್ಟರಲ್ಲಿ ಇರಲ್ಲ. ಬಟ್ ಅವ್ರಿಗೆ ಒಂದು ಕ್ರಿಯೇಟಿವ್ ಇಂಡಸ್ಟ್ರಿಗೆ ಎಂಟರ್ ಆಗಿಬಿಟ್ಟು ಅಲ್ಲಿ ಕ್ಯಾರಿಯರನ್ನು ಬಿಲ್ಡ್ ಮಾಡಬೇಕು, ಈ ರೀತಿಯಾದ ಒಂದು ಥಾಟ್ ಇರುತ್ತೆ. ಸೊ ಇಂಥ ಕೆಲವು ಸ್ಟೂಡೆಂಟ್ಸ್ಗಳಿಗೆ ಕರೆಂಟ್ ಮಾರ್ಕೆಟಲ್ಲಿ ತುಂಬ ಅಪರ್ಚುನಿಟೀಸ್ಗಳು ಇದೆ. ಸೊ ಡೆಫಿನೆಟ್ ಆಗಿ ಪಿ ಯು ಸಿ ಆದಮೇಲೆ ನೀವು ಕ್ರಿಯೇಟಿವ್ ಇಂಡಸ್ಟ್ರಿಗೆ ಬರ್ಬೋದು, ಇಲ್ಲಿ ಒಳ್ಳೆಯದಾದ ಒಂದು ಕ್ಯಾರಿಯರ್ನ ಬಿಲ್ಡ್ ಮಾಡ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಇಂತಹ ಬೆಸ್ಟ್ creative career opportunities ಬಗ್ಗೆ ಇನ್ಫಾರ್ಮೇಷನ್ಸ್ನ ಕೊಡ್ತೇನೆ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ಅಪರ್ಚುನಿಟಿ ಬಂದ್ಬಿಟ್ಟು Animation ಮತ್ತು ವಿ ಎಫ್ ಎಕ್ಸ್. ಸೊ ಇವಾಗ ಆಲ್ಮೋಸ್ಟ್ ಇಂಡಿಯಾ ಇರ್ಬೋದು, ರೀಜನಲ್ ಫಿಲ್ಮ್ಸ್ ಇರ್ಬೋದು, ಎಲ್ಲ ಸೆಕ್ಟರ್ಗಳಲ್ಲಿ Animation ಮತ್ತು ವಿ ಎಫ್ ಎಕ್ಸ್ನ ಒಂದು ಎಫೆಕ್ಟನ್ನು ನಾವು ನೋಡಲಿಕ್ಕೆ ಸಿಗ್ತಾ ಇದೆ. ಯಾವುದು ನಮಗೆ ನಾರ್ಮಲ್ ಆಗಿ ನಮ್ಮ ಕ್ಯಾಮ್ರಾದಿಂದ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲ್ಲ ಕೆಲವೊಂದು ಕ್ಲಿಪ್ಸ್ಗಳನ್ನ, ಅದನ್ನು ನಾವು ಕ್ರಿಯೇಟ್ ಮಾಡುವಂಥದ್ದು. ಸೊ ಇದಕ್ಕೆ ಎಫೆಕ್ಟ್ಸ್ ಎಲ್ಲ ಯೂಸ್ ಮಾಡಿ ಬೇರೆ ಬೇರೆ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡಿಕೊಂಡು, ತ್ರೀ ಡಿ Animation ಅಪ್ಲಿಕೇಶನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಇಲ್ಲಿ ಆ ಒಂದು ಕ್ಲಿಪ್ಪನ್ನು, ಆ ಒಂದು ವಿಡಿಯೋನ ಕ್ರಿಯೇಟ್ ಮಾಡ್ಬೋದು. ಒಂದು ಕಂಪ್ಲೀಟ್ Animation ಮೂವೀಸನ್ನು ಇದರಿಂದ ನಾವು ಕ್ರಿಯೇಟ್ ಮಾಡ್ಬೋದು. ಇಲ್ಲ ಆಲ್ರೆಡಿ ನಾವು ಕೆಲವು ಮೂವೀಸಲ್ಲಿ ಕೆಲವು ಎಫೆಕ್ಟ್ಸ್ಗಳನ್ನ ನಾವು ನೋಡ್ಬೋದು ಈ ಒಂದು animation V F X effects ಇಂದ. ಸೊ ನೀವು ನೋಡಿರ್ಬೋದು ಕೆಲವೊಂದು ಮೂವೀಸಲ್ಲಿ, ಎಕ್ಸಾಂಪಲ್ ಇದು ಬಾಹುಬಲಿ ಇರ್ಬೋದು, ಅಲ್ಲಿ ಕೆಲವು ಪ್ರಾಣಿಗಳನ್ನ ಅವರು ಕ್ರಿಯೇಟ್ ಮಾಡ್ತಾರೆ. ಸೊ ಇದೆಲ್ಲ ಹೇಗೆ ಪಾಸಿಬಲ್ ಆಗುತ್ತೆ? ಆ ಒಂದು ಸೀನ್ಗೆ ತಕ್ಕಾಗೆ ಇಲ್ಲಿ ಒಂದು ಆ ಪ್ರಾಣಿಗಳು ಮೂಮೆಂಟನ್ನು ಕೊಡಬೇಕು. ಇದನ್ನೆಲ್ಲ Animation ಮತ್ತು ವಿ ಎಫ್ ಎಕ್ಸ್ ಇಂದ ಮಾಡ್ಲಿಕ್ಕಾಗತ್ತೆ. ಸೊ ಕರೆಂಟ್ ಇಂಡಿಯಾ ಮೂವಿ ಸೆಗ್ಮೆಂಟಲ್ಲೂ ಇದರ ಒಂದು ಬಳಕೆ ನಾವು ನೋಡ್ತಾ ಇದ್ದೇವೆ. ಸೊ ಆದ್ರಿಂದ Animation ಮತ್ತು ವಿ ಎಫ್ ಎಕ್ಸ್ಗೆ ಕರೆಂಟ್ ಮಾರ್ಕೆಟಲ್ಲಿ ತುಂಬ ಒಂದು ಡಿಮ್ಯಾಂಡ್ ಇದೆ. ಸೊ ಇದರಲ್ಲಿ ಮೇನ್ ಆಗಿ ನೀವು ಕಲಿಯುವಂಥದ್ದು ಕಾಂಪೋಸಿಟಿಂಗ್ ಕಲಿತೀರಾ, ಮಾಡ್ಲಿಂಗ್, ಟೆಕ್ಸ್ಚರಿಂಗ್, ಲೈಟಿಂಗ್ ಎಫೆಕ್ಟ್ಸ್ಗಳನ್ನ ಹೇಗೆ ಕೊಡುವಂಥದ್ದು, ಮತ್ತು ರೆಂಡರಿಂಗ್ ಮಾಡುವಂಥದ್ದು, ಸಿಮ್ಯುಲೇಷನ್ಸ್ ಮಾಡುವಂಥದ್ದು, ಇಂಥ ಕೆಲವು ಟಾಪಿಕ್ಸ್ಗಳನ್ನ ನೀವು ಇದರಲ್ಲಿ ಕಲಿತೀರಾ. ಸೊ Animation ಮತ್ತು ವಿ ಎಫ್ ಎಕ್ಸ್ ನಿಮಗೆ ಶಾರ್ಟ್ ಟರ್ಮ್ ಕೋರ್ಸಸ್ ಇದೆ, ತ್ರೀ ಟು ಸಿಕ್ಸ್ ಮಂತ್ಸ್ ಇರುವಂಥ ಶಾರ್ಟ್ ಟರ್ಮ್ ಕೋರ್ಸಸ್ ಇದೆ, ಡಿಪ್ಲೊಮಾ ಕೋರ್ಸಸ್ ಇದೆ ಒನ್ನಿಂದ ಟೂ ಇಯರ್ ಇರುವಂಥದ್ದು. ಅದೇ ರೀತಿ ಡಿಗ್ರಿ ಕೋರ್ಸಸ್ಗಳು ಇದರಲ್ಲಿ ಬರುತ್ತೆ, ಯಾವುದು ಮೂರರಿಂದ ನಾಲ್ಕು ವರ್ಷ ಈ ರೀತಿಯಾಗಿ ಇರುತ್ತೆ. Animation ಮತ್ತು ವಿ ಎಫ್ ಎಕ್ಸ್ ಅಲ್ಲಿ ಬಳಸುವಂಥ ಅಪ್ಲಿಕೇಶನ್ಗಳು ಬಂದ್ಬಿಟ್ಟು ಮೇನ್ ಆಗಿ ಅಡೋಬ್ ಆಫ್ಟರ್ ಎಫೆಕ್ಟ್ಸ್, ಬ್ಲೆಂಡರ್ ಇವಾಗ ತುಂಬ ಡಿಮ್ಯಾಂಡಲ್ಲಿರುವಂತಹ ಒಂದು ತ್ರೀ ಡಿ Animation ಸಾಫ್ಟ್ವೇರ್ ಆಗಿದೆ. Three D S Max, Maya, Cinema four D ಮತ್ತು ಹುಡಿನಿ ಇಂಥ ಕೆಲವು ಅಪ್ಲಿಕೇಶನ್ಸ್ಗಳನ್ನ ನೀವು ಇದರಲ್ಲಿ ಕಲಿತೀರಾ. ಸೊ Animation ಮತ್ತು ವಿ ಎಫ್ ಎಕ್ಸ್ ಕಲ್ತ ಮೇಲೆ ನಿಮಗೆ ವಿ ಎಫ್ ಎಕ್ಸ್ ಆರ್ಟಿಸ್ಟ್ ಆಗಿ ನೀವು ವರ್ಕ್ ಮಾಡ್ಬೋದು, ತ್ರೀ ಡಿ ಮಾಡ್ಲರ್ ಆಗಿ ನೀವು ವರ್ಕ್ ಮಾಡ್ಬೋದು, texture artist, lighting artist. So Animation ಅನಿಮೇಟರ್ ಆಗಿ ನೀವು ವರ್ಕ್ ಮಾಡ್ಬೋದು. ಫಿಲ್ಮ್ ಸೆಗ್ಮೆಂಟಲ್ಲಿ ನೀವು ವರ್ಕ್ ಮಾಡ್ತೀರಾ, V F X supervisor, matte painter, ಈ ರೀತಿಯಾದ ಒಂದು ಕ್ಯಾರಿಯರ್ ಆಪರ್ಚುನಿಟೀಸ್ಗಳು Animation ಮತ್ತು ವಿ ಎಫ್ ಎಕ್ಸ್ ಅಲ್ಲಿ ಇದೆ. ಸೊ ನಿಮಗೆ ಇಂಡಸ್ಟ್ರೀಸ್ಗಳ ಬಗ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಇದನ್ನ ನೀವು ಮೇನಾಗಿ ಈ ಒಂದು ಎಫೆಕ್ಟ್ಗಳನ್ನ ಫಿಲ್ಮ್ಸಲ್ಲಿ, ಸೀರಿಯಲ್ಸ್ಗಳಲ್ಲಿ, ಶಾರ್ಟ್ ಫಿಲ್ಮ್ಸ್ಗಳಲ್ಲಿ ನೀವು ನೋಡ್ತೀರಾ. ಸೊ ಅದರಿಂದ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಿಮ್ಗೊಂದು ಅಪರ್ಚುನಿಟಿ ಇರುತ್ತೆ. ಗೇಮಿಂಗ್ ಇಂಡಸ್ಟ್ರೀಸಲ್ಲಿ ಇದರ ಒಂದು ಎಫೆಕ್ಟನ್ನು ನಾವು ನೋಡ್ತೇವೆ. ಅಡ್ವರ್ಟೈಸಿಂಗ್ ಅಲ್ಲಿ ವಿ ಎಫ್ ಎಕ್ಸ್ ಎಫೆಕ್ಟ್ಸ್ಗಳನ್ನ ನೋಡ್ತೇವೆ. ವರ್ಚುವಲ್ ರಿಯಾಲಿಟಿ ಮತ್ತು ಆಗ್ಮೆಂಟೆಡ್ ರಿಯಾಲಿಟಿ ಮತ್ತು ಮೀಡಿಯಾ ಮತ್ತು ಎಂಟರ್ಟೈನ್ಮೆಂಟ್ಸ್, ಈ ಎಲ್ಲ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡುವಂಥ ಒಂದು ಅಪರ್ಚುನಿಟಿ ಸಿಗುತ್ತೆ. So as a starting layer, as a fresher ನಿಮಗೆ ಕರೆಂಟ್ ಸ್ಯಾಲ್ರಿ ಪ್ಯಾಕೇಜ್ ಬಂದ್ಬಿಟ್ಟು ಮೂರರಿಂದ ಐದು ಲಕ್ಷ ತನಕ ಇರುತ್ತೆ ವರ್ಷಕ್ಕೆ. ಅದೇ ರೀತಿ ಮಿಡ್ ಲೆವೆಲ್ ಒಂದು ಎರಡು ವರ್ಷ ಪ್ಲಸ್ ಎಕ್ಸ್ಪೀರಿಯನ್ಸ್ ಆದವರಿಗೆ ಐದರಿಂದ ಹತ್ತು ಲಕ್ಷ ತನಕ ಸ್ಯಾಲ್ರಿ ಪ್ಯಾಕೇಜ್ ಇರುತ್ತೆ. ಮತ್ತು ಸೀನಿಯರ್ ಲೆವೆಲ್ ಅನಿಮೇಟರ್ಗೆ ಯಾರಿಗೆ ಐದು ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಅವರಿಂದ ಅವರಿಗೆ ಹತ್ತರಿಂದ ಇಪ್ಪತ್ತು ಲಕ್ಷ ತನಕನೂ ಒಂದು ಅಪರ್ಚುನಿಟಿ, ಸ್ಯಾಲ್ರಿಯನ್ನು ಅರ್ನ್ ಮಾಡುವಂಥ ಒಂದು ಅಪರ್ಚುನಿಟಿ ಇದೆ. ಸೊ ನಿಮಗೆ ಇಂಡಿಯಾದಲ್ಲಿ ಸ್ವಲ್ಪ ವರ್ಷ ನೀವು ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ನೀವು ಇವನ್ ಅಬ್ರಾಡಲ್ಲಿ ಹೋಗಿ ನೀವು ವರ್ಕ್ ಮಾಡ್ಬೋದು. ಮತ್ತು ಇವಾಗ ತುಂಬ ಇವನ್ ಹಾಲಿವುಡ್ ಮೂವೀಸ್ಗಳಿರ್ಬೋದು, ಅದರ ಒಂದು ಎಡಿಟಿಂಗ್ ಇಂಡಿಯಾಗೆ ಔಟ್ಸೋರ್ಸ್ ಆಗ್ತಿದೆ. ಬ್ಯಾಂಗ್ಳೂರಲ್ಲೇ ಕೆಲವು ಕಂಪನೀಸ್ಗಳಿದೆ ಯಾವುದು ಹಾಲಿವುಡ್ ಮೂವೀಸ್ಗಳನ್ನ ಎಡಿಟ್ ಮಾಡಿ ಪ್ರೊವೈಡ್ ಮಾಡ್ತಾರೆ. ಸೊ ಅದರಿಂದ ಇವನ್ ಇವನ್ ಇಂಡಿಯಾದಲ್ಲಿ ನಿಮಗೆ ಅಪರ್ಚುನಿಟೀಸ್ಗಳು ತುಂಬ ಇದೆ. ಸೊ ಈ ಒಂದು ಇಂಡಸ್ಟ್ರಿಗೆ ತುಂಬ ಬೇಡಿಕೆ ಇದೆ. ಸೊ ನೆಕ್ಸ್ಟ್ ತುಂಬ ಡಿಮ್ಯಾಂಡಲ್ಲಿ ಇರುವಂತಹ, ಕ್ರಿಯೇಟಿವ್ ಇಂಡಸ್ಟ್ರಿಯಲ್ಲಿ ಡಿಮ್ಯಾಂಡಲ್ಲಿ ಇರುವಂತಹ ಒಂದು ಕ್ಯಾರಿಯರ್ ಅಪರ್ಚುನಿಟಿ ಬಂದ್ಬಿಟ್ಟು ತ್ರೀ ಡಿ ಮಾಡ್ಲರ್. ಸೊ ನೋಡಿ, ಇವಾಗ ಯಾವ ರೀತಿ ಇದೆ ಅಂದರೆ, ಮೊದಲು ನಾವು ಮನೆ ಕಟ್ಟಬೇಕಂತಾದರೆ ಒಂದು ಜಸ್ಟ್ ಫ್ಲೋರ್ ಪ್ಲಾನಿಂಗನ್ನು ಮಾಡ್ತಾ ಇದ್ವಿ, ಆಮೇಲೆ ಮನೆಯನ್ನು ಕಟ್ತಾ ಇದ್ವಿ. ಬಟ್ ಇವಾಗ ಕ್ಲೈಂಟ್ಗಳ ಒಂದು ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಬರೀ ಫ್ಲೋರ್ ಪ್ಲಾನಿಂಗ್ ಅಲ್ಲ, ಒಂದು ಮನೆ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅವ್ರಿಗೆ ನೋಡ್ಬೇಕಾಗಿರುತ್ತೆ. ಸೊ ಒಂದು ಕಂಪ್ಲೀಟ್ ಮನೆ ಆದಮೇಲೆ ಅದರೊಂದು ಪೇಂಟಿಂಗಿಂದ ಹಿಡಿದು ಲೈಟ್ ಎಫೆಕ್ಟ್ಸ್ ಇರ್ಬೋದು, ಮತ್ತು ಫರ್ನಿಚರ್ಗಳು ಎಲ್ಲಿ ಪ್ಲೇಸ್ ಆಗಿದೆ, ವಾರ್ಡ್ರೋಬ್ ಯಾವ ರೀತಿ ಇರಬೇಕು, ಇದನ್ನು ಮನೆ ಕಟ್ಟೋ ಮುಂಚೆನೆ ಅದನ್ನು ಕ್ರಿಯೇಟ್ ಮಾಡಿ ಕ್ಲೈಂಟ್ಗೆ ತೋರಿಸ್ಬೇಕಾಗತ್ತೆ. ಇದು ಬಂದ್ ಇದು ಪಾಸಿಬಲ್ ಆಗುವಂಥದ್ದು ತ್ರೀ ಡಿ ಮಾಡ್ಲಿಂಗ್ಸ್ ಇಂದ. ಓಕೆ, ಅದೇ ರೀತಿ ಯಾವುದೇ ಒಂದು ಆಟೋಮೊಬೈಲ್ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಿಂತ ಮುಂಚೆ ಅದನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಆ ಕಾರ್ನ ಒಂದು ಔಟ್ಲುಕ್ ಯಾವ ರೀತಿ ಇರುತ್ತೆ, ಇಂಟೀರಿಯರ್ಸ್ ಯಾವ ರೀತಿ ಇರುತ್ತೆ, ಇದನ್ನ ಫಸ್ಟೇ ಕ್ರಿಯೇಟ್ ಮಾಡಬೇಕು. ಅದ್ರ ನಂತರ ಏನಾದರೂ ಚೇಂಜಸ್ ಇದ್ದರೆ ಮಾಡ್ಕೋಬೋದು. ಆಮೇಲೆ ಅದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುವಂಥದ್ದು, ಅದು ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್. ಸೊ ಇದರಿಂದ ತುಂಬ ಒಂದು ಹಣದ ಒಂದು ಸೇವಿಂಗ್ ಆಗುತ್ತೆ, ತುಂಬ ಒಂದು ಸಮಯದ ಒಂದು ಸೇವ್ ಸಹ ಆಗುತ್ತೆ. ಸೊ ಈ ರೀತಿಯಾದ ಅಪರ್ಚುನಿಟೀಸ್ಗಳು ಇರೋದ್ರಿಂದ ಇವಾಗ ತ್ರೀ ಡಿ ಮಾಡ್ಲಿಂಗಿಗೆ ತುಂಬ ಬೇಡಿಕೆ ಇದೆ. ಸೊ ತ್ರೀ ಡಿ ಮಾಡ್ಲಿಂಗಲ್ಲಿ ನೀವು ಮೇನ್ ಆಗಿ ಅದನ್ನು ಮೇನ್ ಆಗಿ ಆರ್ಕಿಟೆಕ್ಚರ್ ಸೆಗ್ಮೆಂಟಲ್ಲಿ ಯೂಸ್ ಮಾಡ್ತಾರೆ, ಆಟೋಮೊಬೈಲ್ ಇಂಡಸ್ಟ್ರೀಸ್ಗಳಲ್ಲಿ ಯೂಸ್ ಮಾಡ್ತಾರೆ. ಅದೇ ರೀತಿ ಇವನ್ ಮೆಡಿಕಲ್ ಸೆಗ್ಮೆಂಟಲ್ಲೂ ಇದರ ಒಂದು ಇಂಪ್ಯಾಕ್ಟನ್ನು ಇವಾಗ ನಾವು ನೋಡ್ತಾ ಇದ್ದೇವೆ. ಸೊ ಇದರಲ್ಲಿ ಆಟೋಮ ತ್ರೀ ಡಿ ಮಾಡ್ಲಿಂಗಲ್ಲಿ ನೀವು ಮೇನ್ ಆಗಿ ಏನು ಕಲಿತೀರಾ ಅಂದರೆ transformation, modeling, NURBS, sculpting, U V mapping, material creation, lighting ಟೆಕ್ನಿಕ್ಸ್ಗಳು ಮತ್ತು ರೆಂಡರಿಂಗಲ್ಲಿ ಮೇನ್ ಆಗಿ V-Ray render, Blender Cycles, rigging, ಆಮೇಲೆ ಮಾರ್ಫ್ ಟಾರ್ಗೆಟ್ಸ್, ಇಂಥ ಕೆಲವು ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನ ನೀವು ತ್ರೀ ಡಿ ಮಾಡಲಿಂಗಲ್ಲಿ ಕಲಿತಾರ. ಸೊ ಇದಕ್ಕೆ ಬಳಸುವಂಥ ಸಾಫ್ಟ್ವೇರ್ಗಳು ಬಂದ್ಬಿಟ್ಟು ಬ್ಲೆಂಡರ್ ಸಹ ತ್ರೀ ಡಿ ಮಾಡಲಿಂಗಲ್ಲಿ ತುಂಬ ಯೂಸ್ ಮಾಡ್ತಾರೆ. ಆಮೇಲೆ three D S Max, Maya, Z Brush, Cinema four D. Three D modeling ಕಲ್ತ ಮೇಲೆ ನಿಮಗೆ ಇರುವಂಥ ಕ್ಯಾರಿಯರ್ ಅಪರ್ಚುನಿಟೀಸ್ಗಳು ಬಂದು three D modeler, character artist, environment artist, texture artist, rigging artist, animator, visual effects artist. Three D modeling ಅನ್ನು ಆಲ್ಮೋಸ್ಟ್ ಇವಾಗ ಎಲ್ಲ ಸೆಗ್ಮೆಂಟ್ಗಳಲ್ಲಿ ಯೂಸ್ ಮಾಡ್ತಾರೆ. Real estate, film industries, health and medical ಸೆಕ್ಟರಲ್ಲಿ use ಮಾಡ್ತಾರೆ. ಆರ್ಕಿಟೆಕ್ಚರ್, ವಿಡಿಯೋ ಗೇಮ್ಸ್ಗಳಲ್ಲಿ ಯೂಸ್ ಮಾಡ್ತಾರೆ. Product design, advertisement, virtual reality ಮತ್ತು ಆಗ್ಮೆಂಟೆಡ್ ರಿಯಾಲಿಟಿ, ಈ ಎಲ್ಲ ಇಂಡಸ್ಟ್ರೀಸ್ಗಳಲ್ಲಿ ತ್ರೀ ಡಿ ಮಾಡಲಿಂಗನ್ನು ಬಳಸ್ತಾರೆ. ಸೊ ಈ ಒಂದು ಕೋರ್ಸನ್ನು ನೀವು ಮಾಡಿದ ಮೇಲೆ ಇಲ್ಲಿ ನಿಮಗೆ ಎಂಟ್ರಿ ಲೆವೆಲಲ್ಲಿ ನಿಮ್ಮ ಒಂದು ಸ್ಯಾಲ್ರಿ ಪ್ಯಾಕೇಜ್ ಬಂದುಬಿಟ್ಟು ಮೂರರಿಂದ ಐದು ಲಕ್ಷ. ಆ್ಯಸ್ ಎ ಫ್ರೆಷರ್ ನೀವು ಮೂರರಿಂದ ಐದು ಲಕ್ಷ ನೀವು ಅರ್ನ್ ಮಾಡ್ಬೋದು. ಮಿಡ್ ಲೆವೆಲ್ ಅಂದರೆ ಟೂ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವರು ಐದರಿಂದ ಹತ್ತು ಲಕ್ಷ ವರ್ಷಕ್ಕೆ ಅರ್ನ್ ಮಾಡ್ಬೋದು. ಅದೇ ರೀತಿ ಫೈವ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವರು ten to twenty lakhs per annum ನೀವು ಅರ್ನ್ ಮಾಡ್ಬೋದು. ಸೊ ನೆಕ್ಸ್ಟ್ ತುಂಬ ಡಿಮ್ಯಾಂಡಲ್ಲಿ ಇರುವಂತಹ ಕ್ಯಾರಿಯರ್ ಅಪರ್ಚುನಿಟಿ ಬಂದ್ಬಿಟ್ಟು U I U X design. ಯಾವುದೇ ಒಂದು ಅಪ್ಲಿಕೇಶನ್ ಇಲ್ಲದಿದ್ದರೆ ವೆಬ್ಸೈಟ್ ಇಲ್ಲದಿದ್ದರೆ ಸಾಫ್ಟ್ವೇರ್ ಬಿಲ್ಡ್ ಆಗೋ ಮುಂಚೆನೆ ಅದರ ಒಂದು ಪ್ರೋಟೋಟೈಪನ್ನು ಕ್ರಿಯೇಟ್ ಮಾಡೋದು ಆಗಿರುತ್ತೆ. ಸೊ ಇಲ್ಲಿ ನೀವು U I U X design ಅಂದರೆ ಒಂದು ಪ್ರಾಡಕ್ಟನ್ನು ಒಬ್ಬ ಕಸ್ಟಮರ್ ಯೂಸ್ ಮಾಡುವಾಗ ಅವನು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ, ಯಾವುದೋ ಒಂದು ಆ್ಯಪನ್ನು ಯೂಸ್ ಮಾಡುವಾಗ ಅವನು ಎಷ್ಟು ಕಂಫರ್ಟಬಲ್ ಆಗಿ ಆ ಆ್ಯಪನ್ನು ಯೂಸ್ ಮಾಡ್ತಾ ಇದ್ದಾನೆ, ಇದನ್ನ ಎಲ್ಲ ಅನಲೈಸ್ ಮಾಡಿಕೊಂಡು ಒಂದು ಅಪ್ಲಿಕೇಶನ್ ಸಾಫ್ಟ್ವೇರ್ ಇಲ್ಲದಿದ್ದರೆ ವೆಬ್ಸೈಟನ್ನು ಬಿಲ್ಡ್ ಮಾಡೋದಕ್ಕೆ ಯು ಐ ಯು ಎಕ್ಸ್ ಅಂತ ಹೇಳ್ತಾರೆ. ಸೊ ಕರೆಂಟ್ ಮಾರ್ಕೆಟಲ್ಲಿ ಯು ಐ ಯು ಎಕ್ಸ್ ಡಿಸೈನರ್ಗಳಿಗೆ ತುಂಬ ಬೇಡಿಕೆ ಇದೆ. ಸೊ ಈ you I U X ಡಿಸೈನಲ್ಲಿ ನಿಮ್ಮ ನಿಮ್ಮ ಮೇನ್ ಆಗಿ ಡಿಸೈನ್ ಪ್ರಿನ್ಸಿಪಲ್ಸ್ಗಳನ್ನ ಕಲಿತೀರಾ, ಯೂಸಬಿಲಿಟಿ ಪ್ರಿನ್ಸಿಪಲ್ಸ್, ಪರ್ಸೋನಾ ಕ್ರಿಯೇಷನ್, ಒಬ್ಬ ಕಸ್ಟಮರ್ ಯಾವ ರೀತಿ ಥಿಂಕ್ ಮಾಡ್ತಾನೆ ಇದನ್ನು ನೀವು ಕಲ್ತೀರಾ. ಆಮೇಲೆ competitive analysis, wire framing, prototyping, visual design, U I design, responsive design, feedback design. So U I U X design ಬಗ್ಗೆ ನಾನು ತುಂಬ ಡೀಟೇಲ್ ಆಗಿರುವಂಥ ವೀಡಿಯೋಸ್ಗಳನ್ನ ಆಲ್ರೆಡಿ ಮಾಡಿದ್ದೇನೆ. ನೀವು ಪ್ಲೀಸ್ ಈ ವಿಡಿಯೋಸ್ಗಳನ್ನ ನೀವು ನೋಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. So U I U X ಡಿಸೈನಲ್ಲಿ ನೀವು ಕಲಿಯುವಂಥ ಮೇಜರ್ ಸಾಫ್ಟ್ವೇರ್ ಬಂದುಬಿಟ್ಟು ಫಿಗ್ಮಾ. ಸೊ ಅದ್ರ ಜೊತೆ ನೀವು ಸ್ಕೆಚ್, Adobe X D, InVision ಮತ್ತು ಫೋಟೋಶಾಪ್ ಮತ್ತು ಇಲ್ಲಸ್ಟ್ರೇಟರ್ ಗೊತ್ತಿರಬೇಕು.
ಇದರಲ್ಲಿರುವಂಥ ಕ್ಯಾರಿಯರ್ ಅಪರ್ಚುನಿಟೀಸ್ ಬಂದ್ಬಿಟ್ಟು U I U I designer, U X designer, interaction designer, user researcher, product designer, information architect ಆಗಿ ನೀವು ಜಾಬನ್ನು ಪಡ್ಕೋಬೋದಾಗಿದೆ. So U I U X design almost ಎಲ್ಲ ಇಂಡಸ್ಟ್ರೀಸ್ಗಳಲ್ಲಿ ಇದನ್ನು ಬಳಸ್ತಾರೆ. ಸೊ ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ, ವೆಬ್ ಡೆವಲಪ್ಮೆಂಟಲ್ಲಿ, ಆ್ಯಪ್ ಡೆವಲಪ್ಮೆಂಟಲ್ಲಿ, ಇ ಕಾಮರ್ಸ್ ಸೈಟ್ ಡೆವಲಪ್ಮೆಂಟಲ್ಲಿ you I U X ಡಿಸೈನರ್ನ ಒಂದು ರಿಕ್ವೈರ್ಮೆಂಟ್ ಇದೆ. ಮತ್ತು ಬ್ಯಾಂಕಿಂಗ್ ಪ್ರಾಡಕ್ಟ್ಸ್ಗಳನ್ನ ಕ್ರಿಯೇಟ್ ಮಾಡಿ ಮಾಡಲಿಕ್ಕೆ ಇಲ್ಲಿ ಬೇಕಾಗತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರೀಸ್ಗಳಲ್ಲಿ ಎಲ್ಲಿ ಸಾಫ್ಟ್ವೇರ್, ಆ್ಯಪ್ ಮತ್ತು ವೆಬ್ಸೈಟ್ನ ಒಂದು ಬಳಕೆ ಇದೆ ಅಲ್ಲಿ ಅಂತ ಎಲ್ಲ ಇಂಡಸ್ಟ್ರೀಸ್ಗಳಲ್ಲಿ you I U X ಡಿಸೈನರ್ನ ಒಂದು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಮೇನ್ ಆಗಿ ಇದೊಂದು I T profile ಅಂತ ಹೇಳ್ಬೋದು. ಸೊ ಯಾರು ನಾನ್ I T ಬ್ಯಾಕ್ಗ್ರೌಂಡಿಂದ ನೀವು ಬಂದಿದ್ದೀರಾ, ನೀವು ಮೇ ಬಿ ನಿಮಗೆ ಒಂದು ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಇದೆ, ನೀವು ಗ್ರಾಫಿಕ್ ಡಿಸೈನಿಂಗ್ನ ನೀವು ಕಲ್ತಿದ್ದೀರಾ ಅಂತ ಆದರೆ, ನೀವು ಸಪೋಸ್ I T ಇಂಡಸ್ಟ್ರಿಗೆ ಹೋಗಲಿಕ್ಕೆ ಇಷ್ಟಪಡ್ತಿದ್ದೀರಾ ಅಂತ ಆದರೆ ನೀವು ಡೆಫಿನೆಟ್ ಆಗಿ you I U X ಡಿಸೈನನ್ನು ಕಲಿಬೋದು. So second P U C complete ಆಗಿದೆ, ಸೊ ಡೆಫಿನೆಟ್ಲಿ ಆಗಿ ನೀವು ಈ ಒಂದು ಇಂಡಸ್ಟ್ರಿಯನ್ನು ನೀವು ಕನ್ಸಿಡರ್ ಮಾಡ್ಬೋದು. ಆಮೇಲೆ ಇಲ್ಲಿ ಸ್ಯಾಲ್ರಿ ಪ್ಯಾಕೇಜ್ ಬಗ್ಗೆ ಹೇಳೋದಾದ್ರೆ ಫ್ರೆಷರ್ಗೆ ಮೂರರಿಂದ ಆರು ಲಕ್ಷ ತನಕ ಇದೆ. ಟೂ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಆರರಿಂದ ಹನ್ನೆರಡು ಲಕ್ಷ ಪರ್ ಆನಮ್ ಇದೆ. ಆಮೇಲೆ ಫೈವ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಹನ್ನೆರಡರಿಂದ ಇಪ್ಪತ್ತು ಲಕ್ಷ ಪರ್ ಆನಮ್ ಈ ರೀತಿಯಾದ ಒಂದು ಸ್ಯಾಲ್ರಿ ಪ್ಯಾಕೇಜ್ ಇದೆ. ಸೊ ನೆಕ್ಸ್ಟ್ ತುಂಬ ಬೇಡಿಕೆಯಲ್ಲಿರುವಂತಹ ಇಂಡಸ್ಟ್ರಿ ಬಂದ್ಬಿಟ್ಟು Photography. ಸೊ Photography ಅಂತ ಹೇಳಿದಾಗ ತುಂಬ ಜನರು ಅನ್ಕೊಳ್ತಾರೆ ಆಲ್ರೆಡಿ ತುಂಬ ಫೋಟೋಗ್ರಾಫರ್ಸ್ಗಳಿದ್ದಾರೆ, ಸ್ಟುಡಿಯೋಸ್ ಇದೆ, ಇವಾಗ ಅದಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ ಈ ರೀತಿಯಾಗಿ ಅನ್ಕೊಳ್ತಾ ಇದ್ದಾರೆ. ಬಟ್ ಇವಾಗ ಒಂದು Photography ಯಲ್ಲಿ ತುಂಬ ರೀತಿಯಾದ ಬದಲಾವಣೆಗಳು ಆಗಿದೆ. ಇವಾಗ ಪೋಸ್ಟ್ ವೆಡ್ಡಿಂಗ್, ಪ್ರೀ ವೆಡ್ಡಿಂಗ್, ಪ್ರತಿಯೊಂದು ಸಣ್ಣ ಪುಟ್ಟ ಇವೆಂಟ್ಸಿಗೆ ಫೋಟೋಗ್ರಾಫರ್ಸ್ಗಳನ್ನ ಕರೀತಾರೆ. ಪೋರ್ಟ್ರೇಟ್ ಫೋಟೋಗ್ರಾಫರ್, ಕ್ಯಾಂಡಿಡ್ ಫೋಟೋಗ್ರಾಫರ್ಸ್, ಈ ರೀತಿಯಾದ ತುಂಬ ಅಪರ್ಚುನಿಟೀಸ್ಗಳು Photography ಇಂಡಸ್ಟ್ರೀಸಲ್ಲಿ ಇವಾಗ ಇದೆ. ಸೊ ಯಾವ ಇವಾಗ ಸೋ ಪ್ರತಿಯೊಬ್ಬರು ಸೋಷಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಒಳ್ಳೆ ಒಳ್ಳೆ ಫೋಟೋಸ್ಗಳನ್ನ ದಿನಕ್ಕೊಂದು ಐದರಿಂದ ಹತ್ತಾದರೂ ಕೆಲವರು ಪೋಸ್ಟ್ ಮಾಡ್ತಾನೆ ಇದ್ದಾರೆ. ಸೊ ಇವಾಗ ಈವನ್ ಕಾಮನ್ ಪರ್ಸನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಅವನ ಒಂದು ಪ್ರೆಸೆನ್ಸ್ ಅನ್ನು ತೋರಿಸ್ತಾ ಇದ್ದಾನೆ, ಅವನ ಓನ್ ಆದ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡ್ತಾ ಇದ್ದಾನೆ. ಯೂಟ್ಯೂಬ್ ಚಾನಲ್ಸ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅವನ ಓನ್ ಆದ ಕಮ್ಯುನಿಟಿಗಳನ್ನ ಬಿಲ್ಡ್ ಮಾಡ್ತಾ ಇದ್ದಾನೆ. ಇನ್ಸ್ಟಾಗ್ರಾಮ್ಸಲ್ಲಿ ಆಕ್ಟಿವ್ ಆಗಿ ತುಂಬ ಜನ ಫಾಲೋವರ್ಸ್ಗಳನ್ನ ಪಡ್ಕೊಳ್ತಾ ಇದ್ದಾನೆ. ಸೊ ಇವಾಗ ಆದ್ರಿಂದ ಒಬ್ಬ ಈವನ್ ಕಾಮನ್ ಪರ್ಸನ್ಗೆ ಅವನ ಒಂದು ಕಮ್ಯುನಿಟಿ, ಅವನ ಒಂದು ಫಾಲೋವರ್ಸ್ನನ್ನು ಬಿಲ್ಡ್ ಮಾಡುವಂಥ ಅಪರ್ಚುನಿಟಿ ಕರೆಂಟ್ ಮಾರ್ಕೆಟಲ್ಲಿ ಇರೋದ್ರಿಂದ ಸೊ ಒಳ್ಳೆದಾದ ಅವನನ್ನು ಅವನು ಪೊಟ್ರೆ ಮಾಡ್ಕೊಳ್ಳುವಂಥದ್ದು, ಒಳ್ಳೊಳ್ಳೆ ಫೋಟೋಸ್ಗಳನ್ನ ಹಾಕುವಂಥದ್ದು ಬೇಕಾಗತ್ತೆ. ಸೊ ಆದ್ದರಿಂದ ಫೋಟೋಗ್ರಾಫರ್ಸ್ಗಳಿಗೆ, ಸ್ಕಿಲ್ಡ್ ಫೋಟೋಗ್ರಾಫರ್ಸ್ಗಳಿಗೆ ತುಂಬ ಬೇಡಿಕೆ ಇದೆ. ಆದ್ದರಿಂದ Photography ಅನ್ನುವಂಥದ್ದು ಅದು ನೆವರ್ ಎಂಡಿಂಗ್ ಎಂಡ್ ಆಗುವಂಥ ಕ್ಯಾರಿಯರ್ ಅಲ್ಲ. ಸೊ ಕರೆಂಟ್ ಮಾರ್ಕೆಟಲ್ಲಿ ಇದರ ಡಿಮ್ಯಾಂಡ್ ತುಂಬ ಜಾಸ್ತಿ ಇದೆ. ಬಟ್ ಒಬ್ಬ ಸ್ಕಿಲ್ಡ್ ಫೋಟೋಗ್ರಾಫರ್ನ ಡಿಮ್ಯಾಂಡ್ ಇದೆ. ಸೊ Photography ಯಲ್ಲಿ ನೀವು ಏನನ್ನು ಕಲಿತೀರಾ? ಸೊ Photography ಯಲ್ಲಿ ನೀವು ಕ್ಯಾಮ್ರಾ ಯಾವ ರೀತಿ ಯೂಸ್ ಮಾಡೋದು ಗೊತ್ತಿರಬೇಕು, ಲೈಟ್ ಎಕ್ಸ್ಪೋಜರ್, ಮ್ಯಾನ್ಯುವಲ್ ಮೋಡನ್ನು ಹೇಗೆ ಯೂಸ್ ಮಾಡುವಂಥದ್ದು, ಬೇರೆ ಅಂದರೆ ಆಟೋಮೇಟೆಡ್ ಮೋನ ಮೋಡಲ್ಲ, ಮ್ಯಾನ್ಯುವಲ್ ಆಗಿ ಕ್ಯಾಮ್ರಾ ಸೆಟ್ಟಿಂಗನ್ನು ಹೇಗೆ ಮಾಡುವಂಥದ್ದು, ಅದರ ಒಂದು ನಾಲೆಜ್ ನಿಮಗೆ ಇರಬೇಕು. Indoor photography, outdoor photography, portrait ಮತ್ತು ಕೆಲವು ಸಾಫ್ಟ್ವೇರ್ಸ್ಗಳನ್ನು ಬಳಸಲಿಕ್ಕೆ ನಿಮಗೆ ಗೊತ್ತಿರಬೇಕು. ಸೊ ಇದನ್ನು ಪೋಸ್ಟ್ ಎಡಿಟಿಂಗ್ ಅಂತ ಹೇಳ್ತಾರೆ. ಒಂದ್ಸರಿ ಫೋಟೋಸ್ಗಳನ್ನ ಕ್ಯಾಪ್ಚರ್ ಮಾಡಿದ ಮೇಲೆ ಕ್ಯಾಮ್ರಾದಲ್ಲಿ ಅದನ್ನು ಎಡಿಟ್ ಮಾಡಬೇಕಾಗತ್ತೆ. ಸೊ ಎಡಿಟ್ ಮಾಡಲಿಕ್ಕೆ ನಿಮಗೆ ಕೆಲವು ಸಾಫ್ಟ್ವೇರ್ಸ್ಗಳು ಗೊತ್ತಿರಬೇಕು. ಅದರಲ್ಲಿ ತುಂಬ ಫೇಮಸ್ ಆಗಿರುವಂಥ ಸಾಫ್ಟ್ವೇರ್ ಬಂದುಬಿಟ್ಟು ಲೈಟ್ ರೂಮ್, ಆಮೇಲೆ ಅಡೋಬ್ ಫೋಟೋಶಾಪ್. ಓಕೆ, ಸೊ ಇದನ್ನು ಮೇನ್ ಆಗಿ ನೀವು Photography ಯಲ್ಲಿ ಕಲಿತೀರಾ. ಇದು ಬಂದ್ಬಿಟ್ಟು ಶಾರ್ಟ್ ಡ್ಯೂರೇಷನ್ ಕೋರ್ಸಸ್ ಆಗಿರುತ್ತೆ. ಕೆಲವು ಇನ್ಸ್ಟಿಟ್ಯೂಟ್ಸ್ಗಳಿದೆ, ಇಲ್ಲಿ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಟ್ರೈನಿಂಗನ್ನು ಪ್ರೊವೈಡ್ ಮಾಡ್ತಾರೆ. ಡಿಪ್ಲೊಮಾ ಕೋರ್ಸಸ್ಗಳಿದೆ, ಒನ್ ಇಯರಿಂದ ಟೂ ಇಯರ್ಸ್, ಇವನ್ ಡಿಗ್ರಿ ಪ್ರೋಗ್ರಾಮ್ಸ್ಗಳು ಇದರಲ್ಲಿ ಸಿಗುತ್ತೆ. ಸೊ ಕ್ಯಾರಿಯರ್ ಅಪರ್ಚುನಿಟಿ ಬಂದ್ಬಿಟ್ಟು ನೀವು ಒಬ್ಬ ಪ್ರೊಫೆಷ್ನಲ್ ಪೋರ್ಟ್ರೇಟರ್ ಫೋಟೋಗ್ರಾಫರ್ ಆಗ್ಬೋದು. Portrait, wedding, fashion, wild life, commercial photographer ಆಗಿ ನೀವು ವರ್ಕ್ ಮಾಡ್ಬೋದು. ಫೋಟೋ ಜರ್ನಲಿಸ್ಟ್, ಓಕೆ, ಮೀಡಿಯಾಗೆ ಆ್ಯಸ್ ಅ ಫೋಟೋ ಜರ್ನಲಿಸ್ಟ್ ನೀವು ವರ್ಕ್ ಮಾಡ್ಬೋದು, ನ್ಯೂಸ್ ಏಜೆನ್ಸಿ ಮತ್ತು ಮ್ಯಾಗಝಿನ್ ಸೆಕ್ಟರಲ್ಲಿ. ಆಮೇಲೆ ನಿಮ್ಮದೇ ಓನ್ ಆಗಿ ಸ್ಟುಡಿಯೋನ ನೀವು ಸೆಟಪ್ ಮಾಡ್ಬೋದು, ಇಲ್ಲದಿದ್ದರೆ ಯಾವುದಾದ್ರೂ ಸ್ಟುಡಿಯೋದಲ್ಲಿ ನೀವು ವರ್ಕ್ ಮಾಡ್ಬೋದು. ಫ್ರೀಲಾನ್ಸರ್ ಆಗಿ ಸಹ ನೀವು ವರ್ಕ್ ಮಾಡ್ಬೋದು. ನೀವು second P U C complete ಮಾಡಿದ್ದೀರಾ, ಸೊ ನೀವು ಯಾವುದಾದ್ರೂ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಆದರೆ Photography ಯನ್ನು ಆ್ಯಸ್ ಅ ಪಾರ್ಟ್ ಟೈಮ್ ಆಗಿ ನೀವು ಮಾಡ್ಕೋಬೋದು. ಸೊ ಮೇನಾಗಿ Photography ಆಲ್ಮೋಸ್ಟ್ ನಿಮಗೆ ತುಂಬ ಇಂಡಸ್ಟ್ರೀಸ್ಗಳಲ್ಲಿ ಯೂಸ್ ಮಾಡ್ತಾರೆ. ನೀವು movies, film, advertisement, media, event management, fashion and life style. ಫ್ರೆಷರ್ಗೆ ಇಲ್ಲಿ ಎರಡರಿಂದ ನಾಲ್ಕು ಲಕ್ಷ ತನಕ ವರ್ಷಕ್ಕೆ ಸ್ಯಾಲ್ರೀಸ್ ಪಡ್ಕೋಬೋದು. ಎರಡು ವರ್ಷ ಒಳ್ಳೆ ಒಂದು ಎವರೇಜ್ ಸ್ಕಿಲ್ ಇದೆ ಅಂತ ಆದರೆ ನಾಲ್ಕರಿಂದ ಎಂಟು ಲಕ್ಷ ಅರ್ನಿಂಗ್ ಮಾಡ್ಕೋಬೋದು. ತುಂಬ ಒಳ್ಳೆ ಫೋಟೋಗ್ರಾಫರ್ ಆದರೆ ಅವನು ವರ್ಷಕ್ಕೆ ಒಂದು ಎಂಟು ಲಕ್ಷದಿಂದ ಹದಿನೈದು ಲಕ್ಷ ತನಕನೂ ಅರ್ನ್ ಮಾಡ್ಕೋಬೋದು. ಸೊ ಆದ್ದರಿಂದ ನೀವು ಪಿ ಯು ಸಿ ಮಾಡಿದ್ದೀರಾ, ನಿಮಗೆ ಕ್ರಿಯೇಟಿವ್ ಇಂಡಸ್ಟ್ರಿಯಲ್ಲಿ ನಿಮಗೆ ಬರಬೇಕಂತಿದ್ರೆ ಇದನ್ನು ಸಹ ನೀವು ಕನ್ಸಿಡರ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ತುಂಬ ಡಿಮ್ಯಾಂಡಲ್ಲಿ ಇರುವಂತಹ ಒಂದು ಕ್ಯಾರಿಯರ್ ಅಪರ್ಚುನಿಟಿ ಬಂದ್ಬಿಟ್ಟು Video editing. ಇವಾಗ ಯಾವಾಗದಿಂದ ಎಲ್ಲ ಪ್ರತಿಯೊಂದು ಬಿಸ್ನೆಸ್ಗಳು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅವರ ಒಂದು ಬಿಸ್ನೆಸ್ನ ಪ್ರಮೋಷನನ್ನು ಮಾಡ್ತಾ ಇದ್ದಾರೆ. ಸೊ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಿಸ್ನೆಸ್ನೊಂದು ಪ್ರಮೋಷನ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ. ಸೊ ಆನ್ಲೈನಲ್ಲಿ ಬಿಸ್ನೆಸ್ ಪ್ರಮೋಷನ್ ಆಗುವಾಗ ಮೇನಾಗಿ ಬೇಕಾಗುವಂಥದ್ದು ಒಂದು ಇಮೇಜ್ ಪ್ರಮೋಷನ್, ಇನ್ನೊಂದು video promotion. So image promotions ಮಾಡಬೇಕಂತಾದರೆ ನೀವೊಬ್ಬ ಒಳ್ಳೆ ಗ್ರಾಫಿಕ್ ಡಿಸೈನರ್ ಆಗಿರಬೇಕು. ಅದೇ ವಿಡಿಯೋ ಪ್ರಮೋಷನ್ ಮಾಡಲಿ ಮಾಡಬೇಕಂತಿದ್ರೆ ಒಳ್ಳೆದಾಗಿ Video editing ನಿಮಗೆ ಗೊತ್ತಿರಬೇಕು. ಸೊ ಆದ್ದರಿಂದ ಕರೆಂಟ್ ಮಾರ್ಕೆಟಲ್ಲಿ ಒಳ್ಳೆ ಒಬ್ಬ ಸ್ಕಿಲ್ಡ್ ವಿಡಿಯೋ ಎಡಿಟರ್ಗೆ ತುಂಬ ಡಿಮ್ಯಾಂಡ್ ಇದೆ.
ಸೊ ನೀವು Video editing ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ಗೆ ನೀವು ಮಾಡ್ಬೋದು, ಇಲ್ಲ ಯೂಟ್ಯೂಬ್ ಕ್ರಿಯೇಟರ್ಸ್ಗೆ ನೀವು ಎಡಿಟ್ ಮಾಡಿ ಕೊಡ್ಬೋದು, ಇಲ್ಲ ನೀವು short movies, film industries, media, news channel ಈ ರೀತಿಯಾದ ಸೆಕ್ಟರಲ್ಲಿ ನೀವು ವಿಡಿಯೋ ಎಡಿಟ್ಸ್ಗಳನ್ನ ಮಾಡಿ ಕೊಡ್ಬೋದು. ಸೊ ಸೋಷಿಯಲ್ ಮೀಡಿಯಾ ತುಂಬ ಗ್ರೋ ಆಗ್ತಿದೆ. ಸೊ ಇವಾಗ ಒಬ್ಬ ಕಾಮನ್ ಪರ್ಸನ್ಗೂ ಅವನ ಇಲ್ಲಿ ಸೆಲೆಬ್ರಿಟಿ ಆಗು ಆಗ್ಬೋದು. ಸೊ ಅವನು ಅವನ ಒಂದು ವೀಡಿಯೋಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ರೆ ಅವನದೇ ಆದ ಒಂದು ಕಮ್ಯುನಿಟಿ ಬಿಲ್ಡ್ ಆಗುತ್ತೆ. ಸೊ ಈ ರೀತಿಯಾದ ಅಪರ್ಚುನಿಟಿ ಇರೋದ್ರಿಂದ ಪ್ರತಿಯೊಬ್ಬರಿಗೂ, ಒಬ್ಬ ಕಂಟೆಂಟ್ ಕ್ರಿಯೇಟರ್ಗೆ, ಒಬ್ಬ ಇನ್ಫ್ಲುಯೆನ್ಸರ್ಗೆ ಪ್ರೊಫೆಷ್ನಲ್ ವಿಡಿಯೋ ಎಡಿಟರ್ನ ಒಂದು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಆದ್ದರಿಂದ ನಿಮಗೆ ವಿಡಿಯೋ ಎಡಿಟಿಂಗಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಅಂತಂದರೆ ಪ್ಲೀಸ್ ಇದನ್ನು ಕನ್ಸಿಡರ್ ಮಾಡಿ. ಯಾಕಂದರೆ ಬರುವಂಥ ದಿನಗಳಲ್ಲಿ ವೀಡಿಯೋಸ್ಗಳು ಜಾಸ್ತಿ ವ್ಯೂ ಆಗ್ತಾ ಹೋಗುತ್ತೆ. ಸೊ ಇವಾಗ ನೀವು ಯೂಟ್ಯೂಬನ್ನೇ ನೋಡಿದರೆ ಯೂಟ್ಯೂಬಲ್ಲಿ ಪ್ರತಿ ದಿನ ಹತ್ತು ಲಕ್ಷ ಅಷ್ಟು ಅವರ್ ವಿಡಿಯೋ ಕಂಟೆಂಟ್ಸ್ಗಳು ಅಪ್ಲೋಡ್ ಆಗ್ತಾನೆ ಇದೆ. ಸೊ ಜನರು ಓದೋದಕ್ಕಿಂತ ಜಾಸ್ತಿ ವಿಡಿಯೋವನ್ನು ನೋಡಲಿಕ್ಕೆ ಇಷ್ಟಪಡ್ತಾರೆ, ಯಾವುದೇ ಒಂದು ಇನ್ಫಾರ್ಮೇಷನ್ನ ವಿಡಿಯೋ ಮುಖಾಂತರ ನೋಡಲಿಕ್ಕೆ ಇಷ್ಟಪಡ್ತಾರೆ. ಸೊ ಆದ್ದರಿಂದ ಬರುವಂಥ ದಿನಗಳಲ್ಲಿ ವಿಡಿಯೋ ಕನ್ಸಂಪ್ಷನ್ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಒಂದು ವಿಡಿಯೋ ಎಡಿಟರ್ಗಳ ರಿಕ್ವೈರ್ಮೆಂಟ್ ಬೆಳೀತಾನೆ ಹೋಗೋದ್ರಿಂದ ಸೊ ಒಬ್ಬ ಸ್ಕಿಲ್ಡ್ ವಿಡಿಯೋ ಎಡಿಟರ್ಗೆ ತುಂಬ ಡಿಮ್ಯಾಂಡ್ಸ್ ಇದೆ. ಸೊ ಒಬ್ಬ ವಿಡಿಯೋ ಎಡಿಟರ್ ಮೇನಾಗಿ ಅವನಿಗೆ ಟ್ರಾನ್ಸಿಷನ್ಸ್ ಹೇಗೆ ಮಾಡಬೇಕು, ಕಟಿಂಗ್ಸ್, ಟೈಮ್ ಲೈನ್ ಎಡಿಟಿಂಗ್ ಹೇಗೆ ಮಾಡಬೇಕು, ಆಡಿಯೋ ಕರೆಕ್ಷನ್ಸ್ ಹೇಗೆ ಮಾಡಬೇಕು, ಕಲರ್ ಕರೆಕ್ಷನ್, ವಿಜುವಲ್ ಎಫೆಕ್ಟ್ಸ್, ಮತ್ತು ಅಡ್ವಾನ್ಸ್ ಟ್ರಾನ್ಸಿಷನ್ ಮತ್ತು ಎಫೆಕ್ಟ್ಸ್ಗಳು, story boarding, work flow management, multi cam editing, ಇದನ್ನೆಲ್ಲ ಹೇಗೆ ಮಾಡಬೇಕು ಅದು ಅವನು ಕಲಿಬೇಕು. ಸೊ ಮೇಜರಾಗಿ ಯೂಸ್ ಆಗುವಂಥ ಸಾಫ್ಟ್ವೇರ್ ಬಂದುಬಿಟ್ಟು ವಿಂಡೋಸಲ್ಲಿ Premiere Pro, Mac O S ಅಲ್ಲಿ ಫೈನಲ್ ಕಟ್ ಪ್ರೋ, ಈ ಸಾಫ್ಟ್ವೇರ್ಗಳನ್ನ ಅವನು ಕಲಿಬೇಕಾಗತ್ತೆ. ಅದು ಬಿಟ್ಟು DaVinci Resolve, Avid Media Composer ಈ ರೀತಿಯಾದ ತುಂಬ Video editing ಅಪ್ಲಿಕೇಶನ್ಸ್ಗಳಿದೆ. ಸೊ ಅದರಲ್ಲಿ ತುಂಬ ಜಾಸ್ತಿಯಾಗಿ ಯೂಸ್ ಆಗುವಂಥದ್ದು ಅಡೋಬ್ ಪ್ರೀಮಿಯರ್ ಪ್ರೋ ಮತ್ತು Adobe After Effects, Mac O S ಅಲ್ಲಿ Final Cut Pro. Again career ಅಪರ್ಚುನಿಟಿಗಳು ತುಂಬ ಇದೆ. ಸೊ ನೀವು ಫಿಲ್ಮ್, ಟೆಲಿವಿಷನ್, ಮೀಡಿಯಾ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ಬೋದು. ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ, ಯೂಟ್ಯೂಬರ್ಸ್ಗಳಿಗೆ, ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸೀಸ್ಗಳಲ್ಲಿ ನೀವು ಆ್ಯಸ್ ಅ ವಿಡಿಯೋ ಎಡಿಟರ್ ಆಗಿ ನೀವು ವರ್ಕ್ ಮಾಡ್ಬೋದು. ಸೊ ಸಣ್ಣ ಪುಟ್ಟ ಶಾ ವಿಡಿಯೋ ಆ್ಯಡ್ಸ್ಗಳನ್ನ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ತುಂಬ ಅಪರ್ಚುನಿಟೀಸ್ಗಳು ಇದೆ. ಸೊ ಆಮೇಲೆ ಇಲ್ಲಿ ಒಂದು ಸ್ಯಾಲ್ರಿ, ಓಕೆ, ಇದ್ರ ಬಗ್ಗೆ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಸ್ಯಾಲ್ರಿ ಪ್ಯಾಕೇಜ್ ಬಂದುಬಿಟ್ಟು ಒಬ್ಬ ಫ್ರೆಷರ್ಗೆ ಟೂ ಪಾಯಿಂಟ್ ಫೈವ್ ಇಂದ ಫೈವ್ ಲ್ಯಾಕ್ ಪರ್ ಆನಮ್ ಈ ರೀತಿಯಾದ ಅಪರ್ಚುನಿಟಿ ಇದೆ.
Five two plus years experience ಇದ್ದವ್ರಿಗೆ ಒಳ್ಳೆದಾಗಿ Video editing ಮಾಡಲಿಕ್ಕೆ ಬರುತ್ತಂತಾದರೆ ಐದರಿಂದ ಎಂಟು ಲಕ್ಷ ವರ್ಷಕ್ಕೆ ಅರ್ನ್ ಮಾಡ್ಬೋದು. ಒಳ್ಳೆ ಸ್ಕಿಲ್ಡ್ ವಿಡಿಯೋ ಎಡಿಟರ್ಸ್ಗಳು ವರ್ಷಕ್ಕೆ ಎಂಟರಿಂದ ಹದಿನೈದು ಲಕ್ಷ ತನಕ ಅರ್ನ್ ಮಾಡ್ಬೋದು. ಅಗೇನ್ ನಿಮಗೆ ಒಳ್ಳೆದಾಗಿ Video editing ಬರುತ್ತಂತಾದರೆ ನೀವು ಬರೀ ಜಾಬ್ ಮೇಲೆ ನೀವು ಡಿಪೆಂಡ್ ಆಗಬೇಕಂತಿಲ್ಲ, ನೀವು ಫ್ರೀಲ್ಯಾನ್ಸಿಂಗ್ ಆಗಿ ನೀವು ವರ್ಕ್ ಮಾಡ್ಬೋದು. ಡೈರೆಕ್ಟಾಗಿ ಕ್ಲೈಂಟ್ಸ್ಗಳನ್ನ ನೀವು ಹಿಡಿಬೋದು. ಇಲ್ಲದಿದ್ದರೆ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸೀಸ್ಗಳಿಗೆ ಡೆಫಿನೆಟಾಗಿ ವಿಡಿಯೋ ಎಡಿಟರ್ನ ಒಂದು ರಿಕ್ವೈರ್ಮೆಂಟ್ ಇರುತ್ತೆ, ಅವರನ್ನು ನೀವು ಅಪ್ರೋಚ್ ಆಗ್ಬೋದು. ನೆಕ್ಸ್ಟ್ ಫೈನಲ್ ಆಗಿ all time, okay, all time ಡಿಮ್ಯಾಂಡಲ್ಲಿ ಇರುವಂಥ ಒಂದು ಕ್ರಿಯೇಟಿವ್ ಇಂಡಸ್ಟ್ರಿ ಬಂದ್ಬಿಟ್ಟು graphic designing. So graphic designing current ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡಲ್ಲಿದೆ. ಸೋಷಲ್ ಮೀಡಿಯಾ ಡಿಸೈನ್ಸ್ ಮಾಡಲಿಕ್ಕೆ ಅದರಲ್ಲಿ ಗ್ರಾಫಿಕ್ ಡಿಸೈನಿಂಗಲ್ಲಿ ಮೇನ್ ಆಗಿ ಎರಡು ಬರುತ್ತೆ, ಒಂದು ಪ್ರಿಂಟ್ ಡಿಸೈನಿಂಗ್, ಇನ್ನೊಂದು ಡಿಜಿಟಲ್ ಡಿಸೈನ್. ಸೊ ಕರೆಂಟ್ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಡಿಜಿಟಲ್ ಡಿಸೈನರ್ಗಳಿಗೆ ತುಂಬ ಬೇಡಿಕೆ ಇದೆ. ಸೊ ಸೋಷಲ್ ಮೀಡಿಯಾದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇದರಲ್ಲಿ ಆ್ಯಡ್ಸ್ ಎಲ್ಲ ಪ್ರಮೋಷನ್ ಮಾಡಲಿಕ್ಕೆ ಡಿಸೈನ್ಸ್ಗಳು ಬೇಕು. ಯೂಟ್ಯೂಬಲ್ಲಿ ತಮ್ನೇಲ್ ಡಿಸೈನ್ಸ್ ಮಾಡಬೇಕು. ಸೊ ಬ್ರ್ಯಾಂಡಿಂಗ್ ಮತ್ತು ಪ್ರಮೋಷನ್ಸಲ್ಲಿ, ಡಿಜಿಟಲ್ ಬ್ರ್ಯಾಂಡಿಂಗ್ ಮತ್ತು ಪ್ರಮೋಷನ್ಸಲ್ಲಿ ಡಿಜಿಟಲ್ ಗ್ರಾಫಿಕ್ ಡಿಸೈನರ್ನ ಒಂದು ಬೇಡಿಕೆ ತುಂಬ ಇದೆ. ನೋಡಿ, ಬರುವಂಥ ದಿನಗಳಲ್ಲಿ ವಿಡಿಯೋ ಕಂಟೆಂಟ್ ಮತ್ತು ಇಮೇಜಸ್ಗಳು ಇದು ಬೇಕೇ ಬೇಕಾಗುತ್ತೆ. ಕಂಪನೀಸ್ಗಳು, ಬಿಸ್ನೆಸ್ಗಳು, ಸಣ್ಣ ಬಿಸ್ನೆಸ್ ಇರ್ಬೋದು, ದೊಡ್ಡ ಬಿಸ್ನೆಸ್ ಇರ್ಬೋದು, ಪ್ರತಿಯೊಬ್ಬರು ಅವರ ಒಂದು ಬಿಸ್ನೆಸ್ನ ಪ್ರಮೋಷನನ್ನು ಆನ್ಲೈನಲ್ಲಿ ಮಾಡಲೇಬೇಕು. ಸೊ ಅದರಿಂದ ಆ್ಯಡ್ಸ್ಗಳು ಬೇಕೇ ಬೇಕಾಗತ್ತೆ. ಸೊ ಗ್ರಾಫಿಕ್ ಡಿಸೈನಿಂಗ್ ಬಗ್ಗೆ ನಾನು ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೇನೆ. ಇವನ್ ಪ್ಲೇ ಲಿಸ್ಟ್ ಇದೆ, ಗ್ರಾಫಿಕ್ ಡಿಸೈನ್ ಅಂದರೆ ಏನು, ಯಾರು ಮಾಡ್ಬೋದು, ಕರೆಂಟ್ ಮಾರ್ಕೆಟಲ್ಲಿ ಏನು ಅಪರ್ಚುನಿಟೀಸ್ಗಳಿದೆ, ಫ್ರೀಲ್ಯಾನ್ಸಿಂಗ್ ಆಗಿ ಹೇಗೆ ಕ್ಲೈಂಟನ್ನು ಹಿಡಿಯುವಂಥದ್ದು, ಇಂಥ ತುಂಬ ವೀಡಿಯೋಸ್ಗಳನ್ನ ನಾನು ಆಲ್ರೆಡಿ ಮಾಡಿದ್ದೇನೆ. ಪ್ಲೀಸ್ ಆ ವೀಡಿಯೋಸ್ಗಳನ್ನ ನೋಡಿ. ಸೊ ಒಬ್ಬ ಗ್ರಾಫಿಕ್ ಡಿಸೈನರ್ ಮೇನಾಗಿ ಅಡ್ವರ್ಟೈಸಿಂಗ್, ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾನೆ. Media, web design development, app development, e commerce ಸೈಟ್ಸ್ಗಳಲ್ಲಿ work ಮಾಡ್ತಾನೆ. ಸೊ ಒಬ್ಬ ಗ್ರಾಫಿಕ್ ಡಿಸೈನರ್ನ ಒಂದು ಫ್ರೆಷರ್ನ ಎವರೇಜ್ ಸ್ಯಾಲ್ರಿ ಬಂದುಬಿಟ್ಟು two point five to four lakh per annum ಇದೆ. ಟೂ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ four to eight lakhs per annum ಇದೆ. ಆಮೇಲೆ ಫೈವ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಏಯ್ಟ್ ಟು ಫಿಫ್ಟೀನ್ ಇಯರ್ಸ್ ತನಕ ಇದೆ. ಅಗೇನ್ ಗ್ರಾಫಿಕ್ ಡಿಸೈನರ್ ಅವ್ನ ಜಾಬ್ ಮೇಲೆ ಡಿಪೆಂಡ್ ಆಗಿರ್ಬೇಕಂತಿಲ್ಲ, ಅವ್ನು ಫ್ರೀಲ್ಯಾನ್ಸಿಂಗ್ ಆಗಿ ವರ್ಕ್ ಮಾಡ್ಬೋದು. ಡೈರೆಕ್ಟಾಗಿ ಕ್ಲೈಂಟ್ಸ್ಗಳನ್ನ ಹಿಡಿದು ಅವರ ತಮ್ನೇಲ್ ಡಿಸೈನ್ಸನ್ನು ಮಾಡಿಕೊಡ್ಬೋದು. ಅವರ ನೆಟ್ವರ್ಕಲ್ಲೇ ತುಂಬ ಬಿಸ್ನೆಸ್ ಪೀಪಲ್ ಇರ್ತಾರೆ, ಫ್ರೆಂಡ್ಸ್ ಸರ್ಕಲಲ್ಲಿ ತುಂಬ ಜನ ಬಿಸ್ನೆಸ್ ರನ್ ಮಾಡ್ತಾ ಇರ್ತಾರೆ. ಅವರ ಬಿಸ್ನೆಸ್ನ ಒಂದು ಪ್ರಮೋಷನ್ ಡಿಸೈನ್ಸ್ಗಳನ್ನ ಮಾಡ್ಬೋದು, ಫ್ಲೆಕ್ಸ್ ಬ್ಯಾನರ್ನ ಡಿಸೈನ್ ಮಾಡ್ಬೋದು, ವಿಸಿಟಿಂಗ್ ಕಾರ್ಡ್, ಬ್ರೌಚರ್ನ ಒಂದು ಡಿಸೈನ್ಸ್ ಮಾಡ್ಬೋದು. ಈ ರೀತಿ ತುಂಬ ಅಪರ್ಚುನಿಟೀಸ್ಗಳು ಒಬ್ಬ ಗ್ರಾಫಿಕ್ ಡಿಸೈನರ್ಗೆ ಕರೆಂಟ್ ಮಾರ್ಕೆಟಲ್ಲಿ ಇದೆ. ಸೊ ಫ್ರೆಂಡ್ಸ್, ಇದು ಕರೆಂಟ್ ಮಾರ್ಕೆಟಲ್ಲಿ ಡಿಮ್ಯಾಂಡಲ್ಲಿ ಇರುವಂಥ ಕೆಲವು ಕ್ರಿಯೇಟಿವ್ ಕ್ಯಾರಿಯರ್ ಅಪರ್ಚುನಿಟೀಸ್ಗಳಾಗಿದೆ. ಸೊ ಇವನ್ ನೀವು tenth ಮಾಡಿದ್ದೀರಾ, P U C complete ಆಗಿದೆ ಅಂತಾದ್ರೂ ನೀವು ಈ ಒಂದು ಇಂಡಸ್ಟ್ರಿಗೆ ಬರ್ಬೋದು. ಇಲ್ಲಿ ನಿಮ್ಮ ಒಂದು ಸರ್ಟಿಫಿಕೇಟ್, ನಿಮ್ಮ ಎಜುಕೇಷನ್ ಸರ್ಟಿಫಿಕೇಟ್ಗಿಂತ ಜಾಸ್ತಿಯಾಗಿ ನಿಮ್ಮ ಒಂದು ಇಂಟ್ರೆಸ್ಟ್, ಕ್ರಿಯೇಟಿವಿಟಿ, ಪ್ಯಾಷನ್ ಇದು ಮ್ಯಾಟ್ರ್ ಆಗುತ್ತೆ. ಸೊ ನೀವು ಈ ಇಂಡಸ್ಟ್ರಿಗೆ ಬರುವಾಗ ಪ್ಲೀಸ್ ನೀವು ಏನು ಹಣ ನೋಡಿ ಬರಬೇಡಿ. ಯಾಕಂದರೆ ನಿಮಗೆ ನಿಮ್ಮಲ್ಲಿ ಸ್ಕಿಲ್ ಇದೆ ಅಂತ ಆದರೆ ಇಲ್ಲಿ ನೀವು ಅರ್ನಿಂಗ್ ಪೊಟೆನ್ಷಿಯಲ್ ಅನ್ಲಿಮಿಟೆಡ್ ಆಗಿರುತ್ತೆ. ಸೊ ಫಸ್ಟ್ ನೀವು ಮೇಜರ್ ಆಗಿ ನಿಮ್ಮ ಸ್ಕಿಲ್ ಮೇಲೆ ನೀವು ವರ್ಕ್ ಮಾಡಬೇಕು. ಏನು ಕೆಲವು ಡಿಮ್ಯಾಂಡಲ್ಲಿರುವಂಥ ಕೆಲವು ಅಪ್ಲಿಕೇಶನ್ಸ್ಗಳನ್ನ, ಟೂಲ್ಸ್ಗಳನ್ನ ನೀವು ಯೂಸ್ ಮಾಡಲಿಕ್ಕೆ ಕಲಿಬೇಕು. ಸೊ ಇದ್ರ ಮೇಲೆ ನೀವು ಫೋಕಸ್ ಮಾಡ್ತಾ ಇದ್ದರೆ ಡೆಫಿನೆಟಲಿ ಮಾರ್ಕೆಟಲ್ಲಿ ನಿಮಗೆ ಡಿಮ್ಯಾಂಡ್ ಇದೆ, ನೀವು ಒಳ್ಳೆಯದಾದ ಒಂದು ಕ್ಯಾರಿಯರನ್ನು ಬಿಲ್ಡ್ ಮಾಡ್ಬೋದು. ಓಕೆ, ಸೊ ಅನ್ಲಿಮಿಟೆಡ್ ಅಪರ್ಚುನಿಟೀಸ್ ಇದೆ. ಒಂದು ಪ್ಲಸ್ ಪಾಯಿಂಟ್ ಅಂದರೆ ಇಲ್ಲಿ ನೀವು ಬರೀ ಜಾಬ್ ಮೇಲೆ ಡಿಪೆಂಡ್ ಆಗಬೇಕಂತಿಲ್ಲ, ನಿಮಗೆ ತುಂಬ ಅಪರ್ಚುನಿಟೀಸ್ಗಳು ನಿಮಗೆ ಇಲ್ಲಿ ಸಿಗುತ್ತೆ, ಅರ್ನಿಂಗ್ ಅಪರ್ಚುನಿಟೀಸ್ಗಳು ತುಂಬ ಸಿಗುತ್ತೆ. ಸೊ ಫ್ರೆಂಡ್ಸ್, ಹೋಪ್ಫುಲಿ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ನಿಮಗೆ ಯಾವುದಾದ್ರೂ ಒಂದು ಟಾಪಿಕ್ಗೆ ಡೀಟೇಲ್ ಆಗಿ ಇನ್ನೂ ವೀಡಿಯೋಸ್ ಬೇಕಂತಿದ್ರೆ ಪ್ಲೀಸ್ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಸೊ ಈ ವಿಡಿಯೋಗೊಂದು ಲೈಕ್ ಮಾಡಿ, ಯಾಕಂದರೆ ಇದು ಬೇರೆಯವ್ರಿಗೂ ರೆಫರ್ ಸಜೆಸ್ಟ್ ಆಗುತ್ತೆ. Okay friends, see in the next video. Take care, bye.